ಧರ್ಮಸ್ಥಳದ ಸಿಬ್ಬಂದಿ ವರ್ಗ ಸರಿ ಇಲ್ಲ ಅಂತ ಒಪ್ತೀನಿ ಸ್ನೇಹಿತರೆ. ಆದರೆ ಧರ್ಮಾಧಿಕಾರಿಗಳು ಸರಿ ಇಲ್ಲ ಅನ್ನೋದಾಗಲಿ ಅಥವಾ ಏನೋ ಒಂದು ತಪ್ಪು ಮಾಡಿದ್ದಾರೆ ಅನ್ನೋದಾಗಲಿ ಅದ್ರ ಬಗ್ಗೆ ಖಂಡಿತ ಡೌಟ್ ಇದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಅಂತ. ಹಾಯ್, ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲಿ ಧರ್ಮಸ್ಥಳದ ಬಗ್ಗೆ ಮತ್ತು ಅಲ್ಲಿನ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ತುಂಬ ವಿಡಿಯೋಗಳು ಹರಿದಾಡ್ತಾ ಇದೆ, ಪರ ವಿರೋಧ ಈ ಥರ. ಖಂಡಿತ ಸ್ನೇಹಿತರೆ, ನಾನು ಸುಮಾರು 30 ವರ್ಷಗಳಿಂದ ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಒಂದು ಅನುಭವ ಏನು ಅಂತ ಅಂದರೆ, ಖಂಡಿತ ಧರ್ಮಸ್ಥಳದಲ್ಲಿ ಮೋಸ ಇದೆ, ಅನ್ಯಾಯ ಇದೆ, ದರೋಡೆ, ಭ್ರಷ್ಟಾಚಾರ ಈ ಥರ ಎಲ್ಲ ತುಂಬ ಇದೆ. ಬಡವ್ರು ಬಂದರೆ ಒಂಥರ, ಶ್ರೀಮಂತರಿಗೆ ಒಂಥರ, ದರ್ಶನ ವಿಷಯದಲ್ಲಾಗಿರ್ಬೋದು, ಜೊತೆಗೆ ಊಟದ ವಿಷಯ, ಪ್ರಸಾದದ ವ್ಯವಸ್ಥೆ ಏನಿದೆಯೋ ಅದರಲ್ಲಿ ಆಗಿರ್ಬೋದು. ತಪ್ಪು ಮಾಡಿದವರು ಯಾರೇ ಆದ್ರೂ ಅವ್ರಿಗೆ ಶಿಕ್ಷೆ ಆಗಲೇಬೇಕು, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಏನಪ್ಪ ಅಂತ ಅಂದರೆ, ಅಲ್ಲಿ ಏನು ಈ ಸೋಷಿಯಲ್ ಮೀಡಿಯಾದಲ್ಲಿ ಆ ವ್ಯಕ್ತಿ ಬಗ್ಗೆ, ಅಲ್ಲಿನ ಧರ್ಮಾಧಿಕಾರಿಗಳು ತಪ್ಪು ಮಾಡಿದಾರೋ ಮಾಡಿಲ್ವೋ ಅವೆಲ್ಲ ನಂಗೆ ಗೊತ್ತಿಲ್ಲ. ಬಟ್ ಆ ವ್ಯಕ್ತಿ ಮತ್ತು ಆ ಸ್ಪೀಚು ಮತ್ತು ಇಷ್ಟು ವರ್ಷಗಳ ಕಾಲ ಅವರ ಒಂದು ಕಾರ್ಯ ನೋಡಿದಾಗ ನನಗೆ ಅವ್ರ ಮೇಲೆ ಯಾವುದೇ ತರಹ ನನಗೆ ಆ ಡೌಟು ಆ ಥರ ಎಲ್ಲ ಇಲ್ಲ ಸ್ನೇಹಿತರೆ. ನಿಮ್ಮ ಪ್ರಕಾರ ಏನಂತೀರ ಸ್ನೇಹಿತರೆ?